ಇರೋದ್ರಲ್ಲಿ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ the quality of education, culture, foundation, tradition, moral values, ethics all are too good. ನಾನು ನಿಮ್ಮ ಸಂಸ್ಥೆ ಬಗ್ಗೆ ತಿಳ್ಕೊಂಡಿದ್ದೇನೆ. ನಾನು ಯಾವಾಗ ಎರಡು ಮೂರು ಫೋನ್ ಮಾಡಿದ್ದೆ. ನಾನು ಯಾರೋ ನಮ್ಮ ಊರ್ ಕಡೆ ಮಕ್ಕಳುಗಳು ಇಲ್ಲಿ ಬಂದು ಸೇರ್ಕೋಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ರು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಮಲಗಿದ್ರು ಎದ್ದಿದ್ದೀರೋ ಅಂತ ಕೇಳ್ತಾ ಇರ್ತಾರೆ. ಬಂಧುಗಳೇ, ಸಂಸ್ಥೆ ಅಧ್ಯಕ್ಷರಾದಂತ ಯುವ ಮಿತ್ರ ಸುಮಂತ್ ಕುಮಾರ್ ಜೈನ್ ರವರೇ, ವೇದಿಕೆಯಿರುವಂತಹ ನಮ್ಮ ಹಿರಿಯ ಮುಖಂಡರಾದಂತ ಅಭಯ್ ಚಂದ್ರ ಜೈನ್ ರವರೇ, ನಮ್ಮ ಕಾರ್ಯಾಧ್ಯಕ್ಷರಾದಂತ ಅವರು ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದಂತ ನಮ್ಮ ಮಂಜುನಾಥ್ ಭಂಡಾರಿ ಅವರೇ, ರಕ್ಷಿತ್ ಶಿವರಾಮ್ ರವರೇ, ಪುತ್ತೂರು ಶಾಸಕರಂತ ಅಶೋಕ್ ರೈರವರೇ, ವೇದಿಕೆ ಇರುವಂತ ಎಲ್ಲ ಅಧಿಕಾರದ ಸಂಸ್ಥೆಯ ಎಲ್ಲ ಮುಖ್ಯಸ್ಥರೇ, ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಪೋಷಕರ ಬಂಧುಗಳೇ, ಮಾಧ್ಯಮ ಸ್ನೇಹಿತರುಗಳೇ, ಬಂಧು ಭಗಿನಿಯರೇ, ವಿದ್ಯಕ್ಕೆ ವಿನಾಯಕ, ವಿದ್ಯಕ್ಕೆ ನಾಯಕ ವಿನಾಯಕ, ಎಲ್ಲ ವಿಘ್ನಗಳ ನಿವಾರಣಕ ವಿನಾಯಕ. ಅವನ ವಿಗ್ರಹವನ್ನ ಉದ್ಘಾಟನೆ ಮಾಡುವಂತ ಒಂದು ಭಾಗ್ಯ ನಿಮ್ಮ ಎಕ್ಸೆಲ್ ಸಂಸ್ಥೆಯವರು, ಜೈನ್ರವರು ಅವಕಾಶ ಮಾಡಿಕೊಟ್ಟದಕ್ಕೆ ಅವರಿಗೆ ನನ್ನ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಒಂದು ಕೋಟಿ ನಮಸ್ಕಾರಗಳನ್ನ ಅರ್ಪಿಸ್ತೀನಿ. ನಾನೊಬ್ಬ ರಾಜಕಾರಣಿ, ಏನ್ ಮಾತಾಡ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ, ಬಂದು ನಿಂತು ಬಿಟ್ಟಿದ್ದೀನಿ ಮೈಕ್ ಮೇಲೆ ಮುಂದೆ. ಸೊ ನೀವೆಲ್ಲ ಕೂತಿದ್ದೀರಿ, ಬಹಳ ಭಕ್ತಿಪೂರ್ವಕವಾಗಿ ತಾವೆಲ್ಲ ಕೈ ಮುಗಿದು ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರವನ್ನ ಗಮನದಲ್ಲಿಟ್ಕೊಂಡು ತಾವೆಲ್ಲ ಪ್ರಾರ್ಥನೆ ಮಾಡಿದ್ರಿ. ಅಮ್ಮನ ನೆನಪು ಪ್ರೀತಿಯ ಮೂಲ, ಗುರುವಿನ ನೆನಪು ಜ್ಞಾನದ ಮೂಲ, ದೇವರ ನೆನಪು ಭಕ್ತಿಯ ಮೂಲ, ಈ ಮೂರರ ನೆನಪು ಮನುಷ್ಯತ್ವ ಮೂಲ. ಮನುಷ್ಯತ್ವ ಮೋಕ್ಷಕ್ಕೆ ಮೂಲ.
ನಾನು ಒಬ್ಬ by birth I am an agriculturist, by profession I am a businessman, by choice I am an educationist, by passion I am a politician. ನಾನು ಒಬ್ಬ ವಿದ್ಯಾರ್ಥಿ ನಾಯಕನಾಗಿದ್ದಾಗ ನನಗೆ ಅಸೆಂಬ್ಲಿ ಟಿಕೆಟ್ ಕೊಟ್ಬಿಟ್ರು. ನಾನು ಗ್ರಾಜುಯೇಟ್ ಆಗ್ಲಿಲ್ಲ. ನನ್ನ ಮಕ್ಕಳನ್ನ ಒಳ್ಳೆ ಶಾಲೆಗೆ ಓದಿಸ್ಬೇಕು ಅನ್ನೋದು ನನ್ನ ಒಂದು ಆಸೆ. ನಾನು ಓದ್ ಶಾಲೆಯಲ್ಲಿ ನನಗೆ ಸೀಟ್ ಕೊಡ್ಲಿಲ್ಲ. ಸೊ ಪ್ರಿನ್ಸಿಪಾಲ್ನ ಕರೆಸ್ದೆ, ಬನ್ನಿ ನಮ್ಗೆ, ನನ್ನ ಮದುವೆಗೆ ಬಂದಿದ್ರು, ನನಗೆ ಡಿಸ್ಮಿಸ್ ಮಾಡಿ ಪ್ರಿನ್ಸಿಪಾಲ್. ಅವ್ರು ಬಂದ್ರು, ಅವ್ರು ಕೇಳಿದೆ, ಏನೋ ಗಿಫ್ಟ್ ಕೊಟ್ರು ನಾನು ಸಣ್ಣ ತೃಪ್ತಿ ವೆಂಕಟರಮಣ ಸ್ವಾಮಿ ಒಂದು ಡಾಲರ್ನ. ನಾನು ನಿಮ್ ಗಿಫ್ಟ್ ಬೇಡ, ನಾನು ಓದಿದ ಶಾಲೆಯಲ್ಲಿ ನಿಮ್ ಶಾಲೆಯಲ್ಲಿ ನನ್ ಹುಟ್ಟೋ ಮಕ್ಳಿಗೆ ನೀವು ಅಡ್ಮಿಷನ್ ಕೊಟ್ಬಿಟ್ರು ಸಾಕು, ಅದೇ ನನ್ ಗಿಫ್ಟ್ ಅಂತ ಹೇಳಿದೆ. ಸೊ ಮೂರ್ ಜನ ನನ್ನ ಮಕ್ಕಳನ್ನು ಕೂಡ ನ್ಯಾಷನಲ್ NPS school ಅಂತ ನೀವೆಲ್ಲ ತಿಳಿದಿರ್ಬೋದು, ಅಲ್ಲೇ ಮೂರ್ ಜನ ಓದಿಸ್ದೆ. ಅವರು ಅಪ್ಪ ನನಗೆ ಓದು ಓದು ಅಂತ ಹೇಳ್ತೀಯ, ನೀನ್ ಯಾಕೆ ಓದ್ಲಿಲ್ಲ ಅಂತ ಕೇಳ್ತಾರೆ ಅಂತ ಹೇಳಿ ನಾನು 48ನೇ ವಯಸ್ಸಿಗೆ ನಾನು ಮೈಸೂರು ಓಪನ್ ಯೂನಿವರ್ಸಿಟಿಲಿ MA graduation ಪರೀಕ್ಷೆ ತೆಗೆದುಕೊಂಡು ನಾನೊಬ್ಬ ಗ್ರಾಜುಯೇಷನ್ ಆದೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಯಾವ ಕಾರಣಕ್ಕೂ ಎಜುಕೇಶನ್ ಮ್ಯಾಚ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನು ಅವತ್ತು ಮೈಸೂರು ಯೂನಿವರ್ಸಿಟಿ ಅಲ್ಲಿ ಹೋಗಿ ನಾನು ಡಿಗ್ರಿ ಸರ್ಟಿಫಿಕೇಟ್ ತೆಗೆದುಕೊಂಡು ಗ್ರಾಜುಯೇಷನ್ ಸರ್ಟಿಫಿಕೇಟ್ ಫೋಟೋ ನಿಲ್ಸ್ಕೊಂಡು ನನಗಾದ ಸಮಾಧಾನ, ನಾನು ವಿಧಾನಸೌಧದ ಮೆಟ್ಲ ಮೇಲೆ ಮಂತ್ರಿ ಆದಾಗೂ ನನಗೆ ಸಮಾಧಾನ ಆಗ ಅಷ್ಟಕ್ಕೆ ಅಷ್ಟು ಸಂತೋಷ ನಾನೊಬ್ಬ ಗ್ರಾಜುಯೇಟ್ ಆದಾಗ ನನಗಾಯ್ತು. ಸೊ ಹಂಗೆ education is very much important in life. ನೃಪ ನೃಪ ಅಪಹರಿಸದ, ನೃಪ ಅಂದ್ರೆ ರಾಜ, ನೃಪ ಅಪಹರಿಸದ, ತಾಯಾದಿ ದಕ್ಕಿಸದ, ತಾಯಿ ಅಣ್ಣ ತಮ್ಮದವರು ಕಿತ್ಕೊಳಕ್ ಆಗದಿರುದಂತ, ನೀರಿನಲ್ಲಿ ನೆನೆಯದ, ಅಗ್ನಿಯಲ್ಲಿ ಸುಡದ ಗುಪ್ತ ನಿಧಿ ಒಂದೇ ವಿದ್ಯೆ. ಆ ವಿದ್ಯೆಯನ್ನ ನಿಮ್ಗೆಲ್ಲ ನಮ್ಮ ಯುವಕರಾದಂಥ ಮಿಸ್ಟರ್ ಜೈನ್ ಅವರು ಈ ಸಂಸ್ಥೆನ ಕಟ್ಟಿ ತಾನು ಟೀಚರ್ ಆಗಿ ನಾನು ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆ ಕೊಡಬೇಕು ಅಂತೇಳಿ ಸುಮಂತ್ ಕುಮಾರ್ ಜೈನ್ ಅವರು ಬಹಳ ಚಿಕ್ಕ ವಯಸ್ಸಿನಲ್ಲೇ ಇಂಥ ದೊಡ್ಡ ಸಂಸ್ಥೆಯನ್ನು ಕಟ್ಟಿ ಇಷ್ಟು ನಿಮ್ಮೆಲ್ಲರೂ ಕೂಡ ನಿಮ್ಮ ಬದುಕಿಗೆ ಒಂದು ಬದಲಾವಣೆಯನ್ನು ಮಾಡಬೇಕು ಅಂತೇಳಿ ಒಂದು ದೊಡ್ಡ ಸಂಕಲ್ಪ ಮಾಡಿ ಪ್ರಯತ್ನವನ್ನು ಮಾಡ್ತಾ ಇರೋದಕ್ಕೆ ನಾನೊಬ್ಬ ಸರ್ಕಾರದ ಒಬ್ಬ ಉಪಮುಖ್ಯಮಂತ್ರಿಯಾಗಿ, ಒಬ್ಬ ರಾಜ್ಯದ ಒಬ್ಬ ನಾಯಕನಾಗಿ ಅವ್ರಿಗೆ ತುಂಬ ಹೃದಯದ ಶುಭವನ್ನು ಹಾರೈಸಿ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಏಕೆಂದ್ರೆ you can't match education. Education is the life line. Education breeds confidence. Confidence breeds hope. Hope breeds peace. So ಹಂಗೆ ಎಜುಕೇಶನ್ ಬಹಳ ಮುಖ್ಯ. ಇವತ್ತು ಬೆಳಗ್ಗೆ ನಾನು ಒಂದು ನಮ್ಮ ಸಂಸ್ಥೆಯವರು, ಯಾವ ಇನ್ಸ್ಟಿಟ್ಯೂಷನ್, ವಾಣಿ ವಿದ್ಯಾಸಂಸ್ಥೆಗೆ ಹೋಗಿದ್ದೆ ಬೆಳಗ್ಗೆ. ಅಲ್ಲೊಂದು ಮಾತು ಹೇಳಿದೆ, ವಿದ್ಯೆ ದದಾತಿ ವಿನಯಂ, ವಿನಯಂ ಯಾತ್ ಪಾತ್ರತ್ವ, ಪಾತ್ರತ್ವಾಂ ಧನ ಆಪ್ನೋತಿ, ಧನಾತ ಧರ್ಮಂ ತತಂ ಸುಖಂ. ಮನುಷ್ಯನಿಗೆ ವಿದ್ಯೆ ಇದ್ದರೆ ವಿನಯ ಇರ್ತದೆ, ವಿನಯ ಇದ್ದರೆ ಯೋಗ್ಯತೆ ಇರ್ತದೆ, ಯೋಗ್ಯತೆಯಿಂದ ಹಣ, ಹಣದಿಂದ ಧರ್ಮ, ಧರ್ಮದಿಂದ ಸುಖ. ಸೊ ಹಂಗೆ ultimately it is for satisfaction. ಈ ಪ್ರೋಸೆಸ್ ಅಲ್ಲಿ ಎಲ್ಲ ಅವ್ರಿಗೆ ದೊರೀತದೆ. ಈಗ ನಾನು ನಿಮ್ಮೆಲ್ಲರ ಮುಂದೆ ಈ ಜ್ಯೋತಿನ ಉರಿಸ್ತ, ಇದು ನಾನು, ಜೈನವರು, ನಮ್ಮ MLAಗಳು, MLCಗಳು ಮಾತ್ರ ಆಗ್ತಿಲ್ಲ. ಇದು ನಮ್ಗಲ್ಲ ಈ ಸಂಸ್ಥೆ ಇರೋದು, ಇಲ್ಲ ಅಶೋಕ್ ಜೈನ್ಗಲ್ಲ. ನಿಮ್ಮಲ್ಲಿ ಜ್ಯೋತಿ ಬೆಳಗಬೇಕು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶಿತಂ. ತಮ್ಮೆಲ್ಲರೂ ಕೂಡ ಮಂಗಳವಾಗ್ಲಿ, ಶುಭವಾಗ್ಲಿ, ಆರೋಗ್ಯವಂತರಾಗ್ಲಿ, ಜ್ಞಾನವಂತರಾಗ್ಲಿ ಅಂತೇಳಿ ಬಹಳ ಸಂತೋಷದಿಂದ ಈ ಜ್ಯೋತಿಯನ್ನ ನಾನು ಹಚ್ಚಿದ್ದೇನೆ. ಸೊ ಅದರಿಂದ ನನಗೆ ಈ ಜ್ಯೋತಿ ಹಚ್ಬೇಕಾದ್ರೆ ಬೆಳಗ್ಗೆನೂ ಇದೊಂದು ಭಾಷಣದಲ್ಲಿ ಒಂದು ಘಟನೆ ನನಗೆ ನೆನಪು. ನೀವೆಲ್ಲ ಸ್ಟೂಡೆಂಟ್ಸ್ ಇದ್ದೀರಿ, ನಾನು ಹೇಳ್ತಾ ಇದ್ದೀನಿ. ಏ ಒಂದ್ ನಿಮಿಷ ಏ ಏ ಆಮೇಲೆ ಕೊಡ್ರಿ. ನಾನು ನನ್ನೊಂದು ಘಟನೆ, ನನ್ನ ಅನುಭವನ ನಾನು ಹೇಳಿದೆ. ಏನ ಘಟನೆ ಅಂದ್ರೆ, SM ಕೃಷ್ಣರಾವ್ ಸಂಪುಟದಲ್ಲಿ ಮಂತ್ರಿ ಇದ್ದೆ ನಾನು. ಒಂದು 25 ವರ್ಷದಿಂದ ಮಾತು ಹೇಳ್ತಾ ಇದ್ದೀನಿ. ಪ್ಯಾರಿಸ್ ದೇಶಕ್ಕೆ ಹೋಗಿದ್ದೆ ನಾನು.
ಪ್ಯಾರಿಸ್ ದೇಶಕ್ಕೆ ಹೋಗ್ಬೇಕಾದ್ರೆ ಆಗ ಹಿಂಗೆ ಒಂದು ಪ್ರತಿನಿಧಿಯಾಗಿ, ಭಾರತದ ಪ್ರತಿನಿಧಿಯಲ್ಲ, ನಮ್ಮ ಕರ್ನಾಟಕ ರಾಜ್ಯದ ಪ್ರತಿನಿಧಿಯಾಗಿ ನಾನು ಹೋಗಿದ್ದೆ. ಹೋಗಿದ್ದಂಥ ಸಂದರ್ಭದಲ್ಲಿ ಹಿಂಗೆ ಆಕಸ್ಮಿಕವಾಗಿ ನಾನಿಲ್ಲಿ ಊಟಕ್ಕೆ ಅಂತ ಬಂದಿದ್ದು, ನನಗೆ ಗೊತ್ತಿಲ್ಲ ಈ ಕಾರ್ಯಕ್ರಮ ಇಲ್ಲಿ ಇಟ್ಟವ್ರೆ ಅಂತ. ಸೊ ನಾನು ಡೆಲಿಗೇಟ್ ಆಗಿ ಹೋಗಿದ್ದೆ. ಬಂದ ಮೇಲೆ ಹಿಂಗೆ ಸ್ಟೇಜ್ ಮೇಲೆ ಕರೆದ್ರು. ಕೆಳಗಡೆ ಕೂತಿದ್ದೆ. ನೀವು ಗೆಸ್ಟು, ನೀವು ಬರಬೇಕು, ನೀವು ಮಂತ್ರಿಯಾಗಿ ಬಂದಿದ್ದೀರಿ ಒಂದು ರಾಜ್ಯದಿಂದ ಅಂತೇಳಿ ನನ್ನ ಕರೆದ್ರು. ನಾನು ಹೋಗಿ ಸ್ಟೇಜ್ ಮೇಲೆ ಕೂತ್ಕೊಂಡೆ. ಆಯ್ತು, ಕರೀತಾರಲ್ಲಪ್ಪ, ಗೌರವ ಕೊಡ್ಬೇಕು ಅಂತ ಕರೆದೆ. ಕರೆದ ತಕ್ಷಣ ಆಯ್ತು ಅಂತೇಳಿ ನನ್ನ ಬಗ್ಗೆ ಪರಿಚಯ ಮಾಡ್ತಾರೆ. ಇವ್ರು ಯಾರು ಹೇಳ್ತಾ ಇದ್ರಲ್ಲ, ಬಹಳ ದಿಟ್ಟ ನಾಯಕರು, ಬಲಿಷ್ಠ ನಾಯಕರು ಅಂತ ಏನು ಹೇಳ್ತಾ ಇದ್ರಲ್ಲ, ಹಂಗೆ ಹಿಂಗೆ ಸ್ಟೂಡೆಂಟ್ ಲೀಡರ್ ಇಂದ ಈಗ ಆಗವ್ರೆ, MLA ಆಗವ್ರೆ, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದಾರೆ, ಏನೇನೋ ಆಗಿದ್ದಾರೆ, ಈಗ ಮಂತ್ರಿ ಆಗಿದ್ದಾರೆ, ಬಂಗಾರಪ್ಪ ಕಾಲದಲ್ಲಿ ಮಂತ್ರಿ ಇದ್ದು ಈಗ ಮಂತ್ರಿ ಆಗಿದ್ದಾರೆ ಅಂತ ನನ್ನ ಪರಿಚಯ ಮಾಡಿದ್ರು. ಪರಿಚಯ ಮಾಡಿದವರು ಅವ್ರು ಹೇಳಿದ್ರು, ಅವತ್ತು ನಂದು ಆಕಸ್ಮಿಕವಾಗಿ ನನ್ನ ಜನ್ಮದಿನ, ಹುಟ್ಟುದಬ್ಬ, May 15th. So today is honourable minister's birthday, let us celebrate the birthday ಅಂತೇಳಿ ಒಂದು ಟೇಬಲ್ ನ ತಂದಿಟ್ರು. ಟೇಬಲ್ ಜೊತೆಗೆ ಒಂದು ಕೇಕ್ ತೆಗೆದುಕೊಂಡು ಬಂದ್ರು. ನಾನು ಏನಪ್ಪ ಇದು, ನಮ್ಮ ಊರಲ್ಲಿ ನಮ್ಮ ಮನೇಲಿ ಯಾವಾಗಲೂ ನಾನು ಬರ್ತಡೇ ಗಿರ್ತಡೇ ಮಾಡ್ಲಿಲ್ಲ, ಇದೇನು ತಂದಿಡ್ತಾವಲ್ಲ ಅಂತ ಸ್ವಲ್ಪ ನಂಗೆ ಮುಜುಗರ, ಒಳಗಡೆ ಖುಷಿ, ಇನ್ನೊಂದ್ ಕಡೆ ಮುಜುಗರ, ಇವೆರಡು ಆಗ್ತಿತ್ತು. ನಾನು ನಮ್ಮ ಹಳ್ಳಿಯಿಂದ ಬಂದವನು, ನಾನು ಯಾರು ಕೆಲವೆಲ್ಲ ಬಂದು ನಮ್ಮ ಕಡೆಯವರೆಲ್ಲ ಈಗ ಓದ್ತಾ ಇರ್ಬೇಕು, ನಂಗೆ ಗೊತ್ತಿದೆ. ನಾನು ಬಂದು ಹಳ್ಳಿಯಿಂದ ಬಂದು ಬೆಂಗಳೂರಲ್ಲಿ ವಿದ್ಯಾಭ್ಯಾಸಕ್ಕೆ ಬಂದವನು. ಸೊ ಅಲ್ಲಿ ಆಯ್ತು ಅಂತ ಸುಮ್ಮನೆ ಇದ್ದೆ. ಆಮೇಲೆ ತಂದು 39 ವಯಸ್ಸಿನ ನನಗಾಗ ಬರೆದ್ರು, 39 ವಯಸ್ಸು ಅಂತ ಒಂದು ಕ್ಯಾಂಡಲ್ ಬರ್ದ್ಬಿಟ್ಟು ಅದನ್ನ ಹಚ್ಸಿದ್ರು. ಹಚ್ಬಿಟ್ಟು ಉರ್ಬು ಅಂತ ಹೇಳಿದ್ರು. ಸೊ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಹೇಳಿದ್ರು. ನಾನು ಅಂತ ಉರ್ಬಕ್ಕೆ ತಲೆ ಕೆಳಗಡೆ ಮಾಡಿದೆ. ಯಾರೋ ಹಿಂದೆಗಡೆ ಮೂಲೆಯಲ್ಲಿ ನಿಂತಿದ್ದ, ಲಾಸ್ಟ್ ಲೈನ್ ಅಲ್ಲಿ ಯಾರು ನೋಡಿ, ನಿಮಗೆ ಹುಡುಗರುಗಳು ನಿಂತಿದ್ರು. ಅವನು ಸ್ಟಾಪ್ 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 ಅಂತ ಅಂದ. ಏನಪ್ಪ, ನಮ್ಮ ಹಳ್ಳಿಗಳ ಕಡೆ ಎಲ್ಲ ನಾವು ರಾಜಕೀಯ ಭಾಷಣ ಇಷ್ಟ ಮಾಡ್ಬೇಕಾದ್ರೆ ಆಗದೆ ಹೋದ್ರೆ ಕಲ್ಲು ಹೊಡಿಯೋದು, ಮೊಟ್ಟೆ ಹೊಡಿಯೋದು, ಹೂವು ಬಿಸಾಕೋದು ಇವೆಲ್ಲ ಮಾಡ್ತಾರೆ. ಇಲ್ಲಿ ಯಾರು ಬಂದ್ಬಿಟ್ಟ, ಇವನು ಯಾರು ಅಂತ ಅಂದ್ಬಿಟ್ಟು, ಯಾರೋ ಇದು ಜರ್ಮನ್ ದೇಶದವನಂತೆ, ಅವನು ಹೇಳ್ತಾರೆ ಸ್ಟಾಪ್ ಸ್ಟಾಪ್ ಅಂತ. ಸೊ ನಿಮ್ ಪ್ರಿನ್ಸಿಪಲ್ ಅಂತವ್ರು ಕೇಳಿದ್ರು, "What is the problem, what is the problem?" ಅಂತ ಕೇಳಿದ್ರು. ಅದಕ್ಕೆ ಅವ್ನು ಹೇಳ್ತಿದ್ದ, "The gentleman is from India, Indian culture is to lit the lamp, not to off the lamp" ಅಂತ. ಹಂಗೆ ಈ ದೇಶದ ಸಂಸ್ಕೃತಿ. ಸೊ ನೀವೆಲ್ಲ ಬರ್ತಡೇ ಮಾಡ್ಕೋಬೇಕಾದ್ರೆ ಇದನ್ನ ಕ್ಯಾಂಡಲ್ ಇಟ್ಬಿಟ್ಟು ಉಪ್ಪು ಅಂತ ಇರ್ತೀರ. ನೀನು ಉಪ್ಪು ಅನ್ನಂಗಿಲ್ಲ. ಈಗ ಶಿವಕುಮಾರ್ ಹೇಳಿದ್ಮೇಲೆ ಏನಿದ್ರು ಕ್ಯಾಂಡಲ್ ಇದನ್ನ ಕ್ಯಾಂಡಲ್ ಹತ್ತಿಸ್ಬೇಕು ನೀವು ಇನ್ಮೇಲೆ. ಅರ್ಥ ಆಯ್ತಾ? ನಾನು ಯಾಕೆ ಹೇಳ್ತಾ ಇದೀನಿ, ಇಲ್ಲೊಂದು 2-3 ಸಾವಿರ ಜನ ಇದ್ದೀರಿ. 2-3 ಸಾವಿರದ ನಿಮ್ಮ ತಂಗಿದಿರ್ ಮನೆ ಇದೆ, ನಿಮ್ಮ ಅಕ್ಕದಿರ್ ಮನೆ ಇದೆ, ಮಕ್ಕಳ ಮನೆ ಇದೆ, ತಮ್ಮದಿರ್ ಮನೆ ಇದೆ, ಎಲ್ಲ ಮನೆಯಲ್ಲೂ ಎಲ್ಲರೂ ಈಗ ಬರ್ತಡೆಗಳು ಮಾಡ್ಕೋತಾ ಇರ್ತೀರ. ಈಗ ಆಗ ಕ್ಯಾಂಡಲ್ ಆದ ತಕ್ಷಣ ಎಲ್ಲ ಆರ್ಸೋದಿಲ್ಲ. Your life has to grow, so you should dream.
Dream. ನೀವು ಸ್ಟೂಡೆಂಟ್ಸ್ ಇದ್ದೀರಿ, ಬಹಳ ಸಂತೋಷ. ಎಕ್ಸೆಲ್ ಸಂಸ್ಥೆ ನಿಮ್ದು ಈಗ PU college ಅಂತಂದ್ರೆ ನಿಮ್ದು ಬಹಳ ವೆರಿ ಬಹಳ ವಿಚಿತ್ರವಾದಂತ ಏಜ್. ನಮ್ ಕಾಲದ ಏಜ್ ಅಲ್ಲ ಈಗ. ಈಗ ನಿಮ್ಗೆ ಇಡೀ ಪ್ರಪಂಚ ನಿಮ್ ಫೋನಲ್ಲೇ ಇದೆ. ನಿಮ್ಮ ಟೀಚರ್ಸ್ಗಳು ಕೂಡ ಈಗ ಬಹಳ ಬುದ್ಧಿವಂತಿಕೆಯಿಂದ ಬರ್ಬೇಕೀಗ. ಈಗ ನೀವು ಏನಾದ್ರು ನಿಮ್ ಟೀಚರ್ ಏನಾದ್ರು ಸರಿ ಪಾಠ ಹೇಳಿಲ್ಲ ಅಂದ್ರೆ ನಿಮ್ ಫೋನಲ್ಲೇ ಎಲ್ಲ ವಿಚಾರ ಕೂಡ ಬಂದ್ಬಿಡ್ತದೆ. ಅಷ್ಟು you are more equipped with knowledge. ಹಿಂದೆ ಒಂದು ಕಾಲ ಇತ್ತು, ತ್ರೇತದೊಳ್ ಗುರು ಶಿಷ್ಯಂಗೆ ಜಂಗಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ, ದ್ವಾಪರದೊಳ್ ಗುರು ಶಿಷ್ಯಂಗೆ ದಂಡಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ, ಆದ್ರೆ ಕಲಿಯುಗದೊಳ್ ಗುರು ಶಿಷ್ಯಂಗೆ ವಂದಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದ. ಅಂದ್ರೆ ತ್ರೇತ ಕಾಲದಲ್ಲಿ ಶಿಷ್ಯಂಗೆ ಜಜ್ಜಿ ಹೊಡೆದ್ರೆ ಇದನ್ನ ವಿದ್ಯೆ ಕಲಿಸಿದ್ನಂತೆ. ಆಮೇಲೆ ದ್ವಾಪರ ಕಾಲ ಬಂದಂತೆ, ಕೃಷ್ಣನ್ ಕಾಲ, ಆಗ ವಂದಿಸಿದ್ದಂತೆ, ಕೈಗೆ ಮುಗಿದ್ಬಿಡೆ ಓದು ಅಂತ. ಈಗ ಕೈ ಕಟ್ಕೊಂಡು ಏ ನನ್ಗೆ ಸಂಬಳ ಕೊಡ್ತಾರೆ ಓದ್ರು ಅಂತ ನಿಮ್ಗೆ ಕೈ ಮುಗ್ದ್ಬಿಟ್ಟು ಈಗ ವಿದ್ಯೆ ಹೇಳಂತ ಕಾಲ ಈಗ ಬಂದ್ಬಿಟ್ಟಿದೆ. ಸೊ ಹಂಗೆ ನೀವು ಬಹಳ ಹುಷಾರಾಗಿರ್ಬೇಕು. ಬಟ್ ಒಂದ್ ತಿಳ್ಕೊಳ್ಳಿ, you should remember 3-4 D's in your life. You should dream, you should dream, you should desire for the dream, you should dedicate for the dream, you should discipline for the dream. ಎಲ್ಲಿ ನೀವು ಡಿಸಿಪ್ಲಿನ್ ಮಾಡೋದಿಲ್ಲೋ ನಿಮ್ಗೆ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಂಗೆ your education is the passport for future. Your passport is Excel institution is a passport for the future. So tomorrow you have to prepare for today. For your tomorrow you have to prepare for today. So ಹಂಗೆ so education is the foundation. ನಿಮ್ಮ ಪೇರೆಂಟ್ಸು ನಿಮ್ಮ ಮೇಲೆ ಅಪಾರವಾದಂಥ ವಿಶ್ವಾಸ ಇಟ್ಕೊಂಡು ಇವತ್ತು ನಿಮ್ಮನ್ನ ಈ ವಿದ್ಯಾಸಂಸ್ಥೆಗೆ ಸೇರಿಸಿದ್ದಾರೆ. ನಾನು ನಿಮ್ಮ ಸಂಸ್ಥೆ ಬಗ್ಗೆ ತಿಳ್ಕೊಂಡಿದ್ದೇನೆ. ನಾನು ಯಾವಾಗ 2-3 ಫೋನು ಮಾಡಿದ್ದೆ. ನಾನು ಯಾರೋ ನಮ್ಮ ಊರ್ ಕಡೆ ಮಕ್ಕಳುಗಳು ಇಲ್ಲಿ ಬಂದು ಸೇರ್ಕೋಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ರು. ಇರತ್ತಲ್ಲಿ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ the quality of education, culture, foundation, tradition, moral values, ethics all are too good. So ಅದಕ್ಕೆ ಇವತ್ತು ಈ ಸಂಸ್ಥೆ ಬಹಳ ಚೆನ್ನಾಗಿ ಕಡಿಮೆ ಅವಧಿಯಲ್ಲಿ ಬಹಳ ಚೆನ್ನಾಗಿದೆ. ನಾನು ಎಜುಕೇಶನಿಸ್ಟ್ ಆಗಿದ್ದೀನಿ. ಈಗ ನಾನು ಸಂಸ್ಥೆ ಕಟ್ಟಿದ್ದೀನಿ. ನನಗೆ ಒಂದು 2 ವರ್ಷಕ್ಕೆ 3 ವರ್ಷಕ್ಕೂ ಹೋಗಕ್ ನನ್ಗೆ ಟೈಮ್ ಇಲ್ಲ. ಎಲ್ಲ ನನ್ನ ಮಗಳಿಗೆ ಬಿಟ್ಬಿಟ್ಟಿದ್ದೀನಿ. ನನ್ನ ಮಗಳು ಐಶ್ವರ್ಯ ಅಂತ ನೀವು ಯಾರು ತೆಗೆದು ನೋಡಿದ್ರೆ ಗೊತ್ತಾಗ್ತದೆ. She is taking care of the institution. ಅವ್ರಿಗೆ ನಮ್ಮ MLC ಅವ್ರಿಗೆಲ್ಲ ಬಿಟ್ಬಿಟ್ಟಿದ್ದೀನಿ ನಾನು. ನಮ್ಮ ಮಂಜುನಾಥ್ ಭಂಡಾರಿ ಅವರೆಲ್ಲ ಅವ್ರು ನೋಡ್ಕೊಳ್ತಾರೆ. ನನಗೆ ಟೈಮೇ ಇಲ್ಲ ನನಗೆ. ಸೊ ಹಂಗೆ ಇವತ್ತು ನಿಮ್ಗೆ ನಿಮ್ಮ ಮೇಲೆ ನಮ್ಗೆ ಬಹಳ ಹೋಪ್ ಇದೆ.
ನಂಬಿಕೆ ಇದೆ. ಸೊ ಅದಕ್ಕೆ ನೀವೆಲ್ಲ ಸೇರಿ ಮಾಡಬೇಕು. ನೀವು ಬಹಳ ನಿಮ್ಮ ಪೇರೆಂಟ್ಸು, ನಾನು ಭಾಷಣ ಮಾಡ್ಕೊಂಡು ಕೂತ್ಕೊಂಡ್ರೆ ಗಂಟೆಗಟ್ಟಲೆ ನಾನು ಮಾತಾಡ್ಬೇಕಾಗ್ತದೆ, ಅವಶ್ಯಕತೆ ಇಲ್ಲ. ಬೇರೆ ಯಾವ್ದಾದ್ರು ಸಂದರ್ಭದಲ್ಲಿ ನಾನು ನೋಡ್ತೀನಿ. ಸೊ ನಿಮ್ಮ ಫ್ಯೂಚರು, ನಿಮ್ಮ ಡೆಸ್ಟಿನೇಷನ್ನು, ನಿಮ್ಮ ಡೆಸ್ಟಿನಿ ನೀವೇ ಇದಕ್ಕೆ ಮಾಡ್ಕೊಳ್ಬೇಕು. ಶಿಕ್ಷಣ ಇದೊಂದು ಬಹಳ ಪ್ರಬಲವಾದಂಥ ಅಸ್ತ್ರ. ಒಳ್ಳೆ ವಯಸ್ಸಿನಲ್ಲಿದ್ದೀರಿ. ಈ ವಯಸ್ಸಿನಲ್ಲಿ ನೀವು you should not change your mind. ಬಹಳ ಹುಷಾರಾಗಿರ್ಬೇಕು. ಈ 21, 22 ವಯಸ್ಸವರೆಗೂ you should be stable. ಈ ಫೋನು ನಿಮ್ಗೆ ದೊಡ್ಡ ಎನಿಮಿ. ಈಗ ನಿಮ್ಮ ಟೆಲಿಫೋನು, ವೈಫೈ ಎಲ್ಲ, ಈ ಗೂಗಲ್ಲು ಇವೆಲ್ಲ ಬಂದ್ಬಿಟ್ಟು ಬೇರೆ ಏನೇನ ಎಲ್ಲ ನಿಮ್ ಚಿಕ್ಕ ಎಳೆ ವಯಸ್ಸಿನ ಎಲ್ಲೆಲ್ಲೋ ಆಕರ್ಷಣೆ ಮಾಡ್ತದೆ. You should have control in your mind. ನಿಮ್ಮ ಮೇಲೆ ನಿಮ್ಮ ಟೀಚರ್ಸ್ಗೆ, ನಿಮ್ಮ ಪೇರೆಂಟ್ಸ್ಗೆ ನಂಬಿಕೆ. ಈ ಏಜ್ನ ನೀವು ಪಾಸ್ ಮಾಡಿದ್ರೆ ಮುಂದಕ್ಕೆ ಈ ದೇಶಕ್ಕೆ ಒಂದು ದೊಡ್ಡ ಆಸ್ತಿ ಆಗ್ತೀರ, ನಿಮ್ಮ ಕುಟುಂಬದ ಆಸ್ತಿ ಆಗ್ತೀರ. ನಾನು ಆಗ್ಲೇ ಹೇಳ್ದಂಗೆ, if you forget the root, you will not get the fruit. ತಲೆಯಲ್ಲಿರಲಿ, ನಿಮ್ಮ ಫ್ರೂಟ್ ಯಾವುದೋ ನಿಮ್ಮ ಪೇರೆಂಟ್ಸು, ನಿಮ್ಮ ಪ್ರೈಮರಿ ಸ್ಕೂಲು, ನಿಮ್ಮ ಎಕ್ಸೆಲ್ ಇನ್ಸ್ಟಿಟ್ಯೂಷನ್. ಇದನ್ನ ನಿಮ್ಮ ಫ್ಯೂಚರ್ಗೋಸ್ಕರ ಪಾಸ್ಪೋರ್ಟ್ ಕೊಡ್ಲಿಕ್ಕೆ ಇವತ್ತು ನಿಮ್ಮನ್ನೆಲ್ಲ ಸೇರಿಸಿದ್ದಾರೆ. ಸೊ ಅದರಿಂದ ನಿಮ್ಗೆಲ್ಲ ಒಳ್ಳೇದಾಗ್ಲಿ. ನನಗೂ ಹೊಟ್ಟೆ ಹಸಿತಾ ಇದೆ. ಧರ್ಮಸ್ಥಳದಲ್ಲಿ ಬೇರೆ ಸಂಸ್ಥೆದು ಒಂದು ಬಿಲ್ಡಿಂಗ್ ಇನಾಗ್ರೇಷನ್ ಇದೆ, ಅಲ್ಲಿಗೆ ಹೋಗ್ಬೇಕು. ಇವತ್ತು ಬಹಳ ಸಂತೋಷದಿಂದ ನಮ್ಮ ಸುಮಂತ್ ಕುಮಾರ್ ಜೈನ್ ರವರು ನಡೆಸ್ತಾರಂತ ಸಂಸ್ಥೆಗೆ ಬಂದು ನೋಡಿ, ವಾತಾವರಣ ನೋಡಿ ಬಹಳ ಸಂತೋಷ ಆಯ್ತು. So I wish all the students, ಇಲ್ಲಿರುವಂತ ಎಲ್ಲ ನನ್ನ ಪ್ರೀತಿಯ ಮಕ್ಕಳಿಗೆ ನಿಮ್ಮ ಭವಿಷ್ಯ ಆಗ್ಲಿ. ನನಗೆ ನಿಮ್ಮನ್ನು ಭೇಟಿ ಮಾಡೋಂಥ, ನನ್ನ ಜೈನ್ ಭೇಟಿ ಮಾಡೋಕ್ಕಿಂತ ಮುಂಚಿತವಾಗಿ ನಿಮ್ಮನ್ನು ಭೇಟಿ ಮಾಡೋ ಅಂತ ಒಂದು ಭಾಗ್ಯ ನಿಮ್ಗೆ ಸಿಕ್ತಲ್ಲ, ನಿಮ್ಮೆಲ್ಲರೂ ಕೂಡ ನನ್ನ ನಮಸ್ಕಾರ. ನಾನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಬೇರೆ ಯಾವ್ದಾದ್ರು ಸಂದರ್ಭದಲ್ಲಿ ಬಂದು ಅನೇಕ ವಿಚಾರಗಳನ್ನ ಹಂಚಿಕೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. I would like to congratulate your teachers. I was told they are doing me extremely well. ನಮ್ಮ ರಕ್ಷಿತ್ ಶಿವರಾಮ್ ಹೇಳಿದ್ರು, with hard work, where there is hard work, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಮನ್ಸಿದೆಯೋ ಅಲ್ಲಿ ಮಾರ್ಗ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ. ಹಂಗೆ ಇವತ್ತು ನಾವು ನೀವೆಲ್ಲ ಸೇರಿ ಈ ವಿನಾಯಕನ ದರ್ಶನ ಮಾಡೋ ಒಂದು ಭಾಗ್ಯ ಸಿಕ್ಕಿದೆ. ವಿಗ್ರಹವನ್ನ ಅನಾವರಣವನ್ನ ಮಾಡುವಂತ ಕೆಲಸ ಕೂಡ ನಾವು ಮಾಡಿದ್ದೀವಿ. I wish all the management, my teacher staff and all my students good luck. ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.